Hello, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ಈ ಸಲ ನಮ್ಮ ಬಾಲ್ಕನಿಯಲ್ಲಿ ಬೆಳೆದಂತಹ ತರಕಾರಿಗಳಲ್ಲಿ ನಾನು ಫಸ್ಟ್ಗೆ ಹಾರ್ವೆಸ್ಟ್ ಮಾಡ್ತಾ ಇರೋದು ಮೆಂತ್ಯ ಸೊಪ್ಪು. ಇದ್ರದ್ದು ಆಲ್ರೆಡಿ ಶಾರ್ಟ್ ನಾನು ಅಪ್ಲೋಡ್ ಮಾಡಿದ್ದೇನೆ, ವ್ಲಾಗ್ ಮಾತ್ರ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಮೆಂತ್ಯ ಸೊಪ್ಪು ನನಗೆ ಸ್ಯಾಟಿಸ್ಫೈ ಆಗುವಷ್ಟು ಬೆಳೆದಿದೆ. ನಾನು ಎಷ್ಟು ಕಾಳುಗಳನ್ನ ಹಾಕಿದ್ದೇನೆ ಅದೆಲ್ಲ ಮೊಳಕೆ ಬಂದಿದೆ ಅಂಡ್ ಈ ರೇಂಜ್ಗೆ ಬೆಳೆದಿದೆ. ಇನ್ನು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇತ್ತು, ಅದಕ್ಕೋಸ್ಕರ ನಾನು ಇದನ್ನ ಹಾರ್ವೆಸ್ಟ್ ಮಾಡ್ತಾ ಇದ್ದೇನೆ ಇವಾಗ. ಆ ಬೇರೆ ಸಮೇತ ಕಿತ್ತು ತೆಗಿತಾ ಇಲ್ಲ, ಅಲ್ಲೇ ನಾನು ಕಟ್ ಮಾಡಿ ತೆಗಿತಾ ಇದ್ದೇನೆ. ನನ್ಗೆ ಈ ಸಲ ಏನೋ ಈ ತರ ತೆಗೆಯುವಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ತರ ತೆಗಿತಾ ಇದ್ದೇನೆ. ನೋಡ್ಬೇಕು, ಆ ಬೇರನ್ನ ಅಲ್ಲೇ ಬಿಟ್ರೆ ಏನಾದ್ರೂ ನೆಕ್ಸ್ಟ್ ನಾನು ಹಾಕುವಂತಹ ಬೀಜಗಳಿಗೆ ಏನಾದ್ರೂ ಸ್ವಲ್ಪ ಗೊಬ್ಬರ ತರ ಆಗುತ್ತೋ ಏನೋ ಅಂತ ಅನ್ಕೊಂಡೆ. ಜಸ್ಟ್ ನನಗೆ ಗೊತ್ತಿಲ್ಲ ಇದು ಎಷ್ಟು ರೇಂಜ್ಗೆ ಆಗುತ್ತಂತ ಹೇಳಿ, ಆದ್ರೆ ಹಾಗೆ ಒಂದು ಯೋಚನೆ ಮಾಡಿ ನಾನು ಈ ತರ ತೆಗ್ದೆ. ನೋಡಿ, ಇಷ್ಟು ಸಿಕ್ಕಿದೆ ಮೆಂತ್ಯ ಸೊಪ್ಪು. ಇವತ್ತು ಚಪಾತಿ ಮಾಡ್ತಾ ಇದ್ದೇನೆ, ಅಂದ್ರೆ ಬೆಳಗ್ಗಿನ ತಿಂಡಿಗೆ ಚಪಾತಿ ಮಾಡ್ಕೊಳ್ತಾ ಇದ್ದೇನೆ. ಈ ಮೆಂತ್ಯ ಸೊಪ್ಪನ್ನ ಯೂಸ್ ಮಾಡಿ ಚೆನ್ನಾಗಿ ತೊಳೆದು ಮತ್ತೆ ಅದನ್ನ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೇನೆ. ನಾರ್ಮಲ್ ಆಗಿ ಚಪಾತಿ ಎಲ್ಲ ಮಾಡೋದು ಇದೇ ತರ ಅಲ್ವಾ. ತರಕಾರಿಗಳು ಅಂದ್ರೆ ಸೊಪ್ಪು ತರಕಾರಿಗಳನ್ನ ಹಾಕೋದಾದ್ರೆ ನಾವು ಅದನ್ನ ಸಣ್ಣದಾಗಿ ಕಟ್ ಮಾಡಿದ್ರೆ ಸಾಲ್ತದೆ. ನಾನು ಇದ್ರಲ್ಲಿ ಫಸ್ಟ್ಗೆ ಸ್ವಲ್ಪ ಸಪರೇಟ್ ಆಗಿ ನಮ್ಮ ಆರುಷ್ಕ್ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಮತ್ತೆ ಸ್ವಲ್ಪ ತುರಿದಂತಹ ಕ್ಯಾರೆಟ್, ಸ್ವಲ್ಪ ಶುಂಠಿ ಮತ್ತೆ ಬೆಳ್ಳುಳ್ಳಿ, ಉಪ್ಪು ಮತ್ತೆ ಸ್ವಲ್ಪ ಓಂ ಕಾಳು ಹಾಕಿದ್ದು. ಅದಾದ್ಮೇಲೆ ಚಪಾತಿಗೇನು ಗೋಧಿ ಹಿಟ್ಟು ಯೂಸ್ ಮಾಡ್ತೇವೆ ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಕಲ್ಸ್ಕೊಳ್ಳೋದು. ಆ ಬೇಕಾದ್ರೆ ಮೊಸರು ಅಥವಾ ಎಣ್ಣೆ ಹಾಕೋದಾದ್ರೆ ಹಾಕಬಹುದು, ಆದ್ರೆ ನಾನು ಸಿಂಪಲ್ ಆಗಿ ಚಪಾತಿ ಹಿಟ್ಟಿನ ತರ ಕಲ್ಸ್ಕೊಂಡು ಇಟ್ಟಿದ್ದೇನೆ. ಇದು ಆರುಷ್ಕ್ ಅಂತ ಹೇಳಿ. ಖಾರಕ್ಕೆ ಏನು ಹಾಕ್ಲಿಲ್ಲ, ಅದಕ್ಕೋಸ್ಕರ ಅವನಿಗೆ ಸಪರೇಟ್ ಆಗಿ ನಾನು ರೆಡಿ ಮಾಡಿದ್ದು. ಇನ್ನು ನಮ್ಗೆ ಮೆಂತ್ಯ ಸೊಪ್ಪು ಮತ್ತೆ ಕ್ಯಾರೆಟ್, ಶುಂಠಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿಯನ್ನ ನಾನು ಕಟ್ ಮಾಡಿದ್ದು ಮತ್ತೆ ಶುಂಠಿಯನ್ನ ಅಷ್ಟೇ ಸಣ್ಣದಾಗಿ ತುರಿದು ಇಟ್ಕೊಂಡಿದ್ದೇನೆ. ಸೊ ಅದೇ ತರ ಹಾಕ್ತೇನೆ. ಮತ್ತೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಅದರಲ್ಲಿ ಕಟ್ ಮಾಡಿದ್ದಿದೆ. ಸೊ ಇದೆಲ್ಲವನ್ನ ಮಿಕ್ಸ್ ಮಾಡ್ಕೊಳ್ತೇನೆ. ಬೇಕಾದ್ರೆ ಗರಂ ಮಸಾಲ ಅಥವಾ ಜೀರಿಗೆ ಪೌಡರ್ ಅದೆಲ್ಲವನ್ನ ಹಾಕಬಹುದು. ನಾನಿಲ್ಲಿ ಜಸ್ಟ್ ಓಂ ಕಾಳು ಮಾತ್ರ ಹಾಕ್ತಾ ಇದ್ದೇನೆ, ಮತ್ತೆ ಉಪ್ಪು. ಗರಂ ಮಸಾಲ ಎಲ್ಲ ಇಷ್ಟ ಇದ್ರೆ ಹಾಕಬಹುದು, ಅಂದ್ರೆ ಮಸಾಲ ಸ್ವಲ್ಪ ಚೆನ್ನಾಗ್ ಅನ್ಸುತ್ತೆ ಮೊಸರು ಜೊತೆ ತಿನ್ನೋದಾದ್ರೆ. ಇಲ್ಲಿ ನಾನು ಇದಕ್ಕೆ ಸ್ವಲ್ಪ ಮೊಸರನ್ನ ಹಾಕೊಳ್ತಾ ಇದ್ದೇನೆ. ಮತ್ತೆ ನೀರ್ ಹಾಕಿ, ಸಾರಿ ಗೋಧಿ ಹಿಟ್ಟು ಹಾಕಿ ನೀರ್ ಹಾಕಿ ಕಲ್ಸ್ಕೊಳ್ಳೋದು. ನಾರ್ಮಲ್ ಆಗಿ ನಾವು ಚಪಾತಿ ಹಿಟ್ಟನ್ನ ಹೇಗೆ ಕಲಸ್ಕೊಳ್ತೇವೆ ಅದೇ ತರ.
ಇನ್ನು ಸ್ವಲ್ಪ ಕರ್ಡ್ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೊಳ್ಬಹುದು. ನಾನು ಒಂದ್ ಸ್ವಲ್ಪನೇ ಹಾಕಿದ್ದು, ಯಾಕಂದ್ರೆ ನಾವು ಈ ಚಪಾತಿಯನ್ನ ಮತ್ತೆ ಕೊನೆಗೆ ತಿನ್ನೋದು ಕರ್ಡ್ ಜೊತೆಗೇನೆ. ಹಾಗಾಗಿ ಸಪ್ರೇಟ್ ಆಗಿ ಅಂದ್ರೆ ಇದಕ್ಕೆ ಮತ್ತೆ ಜಾಸ್ತಿ ಕರ್ಡ್ ಹಾಕೋದಕ್ಕೆ ಹೋಗ್ಲಿಲ್ಲ. ಬೆಳಗ್ಗೆ ಸ್ವಲ್ಪ ಬ್ಯುಸಿ ಆಗಿರ್ತೇನಲ್ವಾ, ಅದಕ್ಕೋಸ್ಕರ ಪಪ್ಪಂದು ಹೆಲ್ಪ್ ತಗೊಂಡೆ ಚಪಾತಿ ಕಲ್ಸೋದಕ್ಕೆ. ನನಗೆ ಸ್ವಲ್ಪ ಅದು ಕಷ್ಟ ಅಂತಾನೂ ಅನ್ನಿಸ್ತದೆ. ಸೊ ಪಾಪ ಫ್ರೀ ಇದ್ರೆ ಅವರೇ ಇದನ್ನ ಕಲ್ಸಿ ಕೊಡ್ತಾರೆ. ಹೆಚ್ಚಾಗಿ ಚಪಾತಿ ಹಿಟ್ಟು ಅವರೇ ರೆಡಿ ಮಾಡಿ ಕೊಡ್ತಾರೆ ನನ್ಗೆ.
Hapu Yanida Papa, Hapu, Hapu Vanessa Papa, Hapu Vanessa Papa, Hapu Vanessa Papa, Hapu Vanessa Papa.
ಅದು ಬ್ರಷ್ ಮಾಡಿ ಬರ್ತಾ Chapati ಕೊರ್ಪೆ, ಮೇಥಿ ಚಪಾತಿ.
No, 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 no. Kali, kali chapati, kali chapati.
ಖಾಲಿ ಚಪಾತಿ ತಿಂಡ Bacteria ಪೂರ ಉಲಾಯಿ ಪೋಪುಂಡು.
ಬೆಳಗ್ಗೆ ಎದ್ದ ತಕ್ಷಣ ಫುಲ್ ಆಕ್ಟಿವ್ ಆಗಿರ್ತಾನೆ ಆರುಷ್. ಒಂದ್ ಸೈಡ್ ಅಲ್ಲಿ ಕುತ್ಕೊಳ್ಳೋದು, ಅಳೋದು, ನಾವು ಎತ್ಕೊಳ್ಳೋದು ಅದೆಲ್ಲ ಏನು ಸೀನ್ ಇರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಅವನೇ ಬ್ರಷ್ ಮಾಡುವ ಅಂತ ಹೇಳಿ ಕೆಲವೊಂದ್ಸಲ ರೆಡಿ ಆಗಿರ್ತಾನೆ, ಕೆಲವೊಂದ್ಸಲ ನಾವ್ ಈ ತರ ರಿಕ್ವೆಸ್ಟ್ ಮಾಡ್ಬೇಕಾಗ್ತದೆ. ನನ್ನ ಅವಾಗ್ಲೇ ಅವನನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೆ ನೋಡಿ, ಬ್ಯಾಕ್ಟೀರಿಯಾ ಇರುತ್ತೆ, ಬ್ರಷ್ ಮಾಡ್ಬೇಕು ಅದು ಇದು ಅಂತ ಹೇಳಿ. ಈ ತರ ಕೂಡ ಇರುತ್ತೆ. ನಾವಿಲ್ಲಿ ಚಪಾತಿ ರೆಡಿ ಮಾಡ್ತಾ ಇದ್ದೇವೆ, ನಾನ್ ಮತ್ತೆ ಪಾಪ. ಚಪಾತಿ ಮಾಡುವಾಗ ನನ್ಗೆ ಯಾರ್ಗ ಯಾರ್ದಾದ್ರೂ ಒಂದು ಸ್ವಲ್ಪ ಸಪೋರ್ಟ್ ಇದ್ರೆ ಚೆನ್ನಾಗಿರ್ತದೆ. ನನ್ಗೆ ಪ್ಯಾರಲಲ್ ಆಗಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇಲ್ಲದಿದ್ರೆ ನಾನೊಂದ್ ನಾಲ್ಕು ಚಪಾತಿ ಲಟ್ಟಿಸಿ ಇಟ್ಕೊಳ್ತೇನೆ, ಮತ್ತೆ ಅದನ್ನ ಕಾಯಿಸ್ಕೊಂಡು ಮತ್ತೆ ನಾಲ್ಕು ಚಪಾತಿ ಮಾಡ್ಕೊಳ್ತೇನೆ, ಆ ತರ ಮಾಡ್ತೇನೆ. ಆ ಮೆಂತ್ಯ ಸೊಪ್ಪು ಮತ್ತೆ ಕ್ಯಾರೆಟ್ ಹಾಕಿರೋದ್ರಿಂದ ತುಂಬಾ ಹೆಲ್ದಿ ಅಂತ ಹೇಳ್ಬೇಕು. ಬೆಳಗಿನ ತಿಂಡಿ ತರಕಾರಿಗಳ ಜೊತೆಗೆ ಆಯ್ತು ಇವತ್ತು. ಇನ್ನು ಮಧ್ಯಾಹ್ನಕ್ಕೆ ಪಲ್ಯ ಏನಿದೆ ಅದನ್ನ ಬಾಳೆ ದಿಂಡಿನ ಪಲ್ಯ ಮಾಡ್ಕೊಳ್ತಾ ಇದ್ದಾನೆ. ಇದನ್ನ ನಾವು ಚೆನ್ನಾಗಿ ಕಟ್ ಮಾಡಿ ಅದರಲ್ಲಿ ದಾರದ ತರ ಏನಿರುತ್ತೆ ಅದನ್ನ ಸಪರೇಟ್ ಮಾಡ್ಕೊಳ್ಬೇಕು. ಈ ತರ ರೌಂಡ್ ರೌಂಡ್ ಕಟ್ ಮಾಡಿ ಆ ದಾರ ತೆಗಿಯೋದಕ್ಕೆ ತುಂಬಾ ಸುಲಭ ಆಗುತ್ತೆ ಸಣ್ಣದಾಗಿ ಕಟ್ ಮಾಡೋದಕ್ಕಿಂತ. ಸೊ ಮತ್ತೆ ಇದನ್ನ ನೀರಲ್ಲಿ ಹಾಕಿಟ್ರೆ ಕಲರ್ ಅಷ್ಟೊಂದ್ ಜಾಸ್ತಿ ಬೇಗ ಚೇಂಜ್ ಆಗೋದಿಲ್ಲ, ಇಲ್ಲದಿದ್ರೆ ಅದ್ರದ್ದು ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತಲ್ವಾ. ಸೊ ನೀರಲ್ಲಿ ಹಾಕಿ ಇಡ್ಬೇಕು ಕಟ್ ಮಾಡಿದ ನಂತರ. ಅದಾದ್ಮೇಲೆ ನಾವ್ ಈ ತರ ಕಟ್ ಮಾಡ್ಕೊಂಡ್ರೆ ಆಯ್ತು. ಇನ್ನು ಪಲ್ಯ ಮಾಡೋದಕ್ಕೆ ಒಗ್ಗರಣೆ ರೆಡಿ ಮಾಡ್ತಾ ಇದ್ದೇನೆ. ತೆಂಗಿನ ಎಣ್ಣೆ, ಬೆಳ್ಳುಳ್ಳಿ, ಸಾಸಿವೆ ಮತ್ತೆ ಕರಿಬೇವಿನ ಸೊಪ್ಪು. ಒಗ್ಗರಣೆ ರೆಡಿ ಆದ್ಮೇಲೆ ಅದಕ್ಕೆ ಒಂದೆರಡು ಈರುಳ್ಳಿಯನ್ನ ಹಾಕೊಳ್ತೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡು. ಈರುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ತುಂಬಾನೇ ಚೆನ್ನಾಗಿರ್ತದೆ. ಈರುಳ್ಳಿ ಒಂದು ಟ್ರಾನ್ಸ್ಪರೆಂಟ್ ಕಲರಿಗೆ ಬರುತ್ತಲ್ವಾ, ಅಲ್ಲಿಯವರೆಗೆ ನಾವು ಈ ತರ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಇನ್ನು ಸ್ವಲ್ಪ ಜಾಸ್ತಿ ಬೇಕು ಅಂದ್ರೆ ಹಾಕೊಳ್ಬಹುದು, ಆವಾಗ ಈರುಳ್ಳಿ ಇನ್ನೂ ಚೆನ್ನಾಗಿ ಫ್ರೈ ಆಗುತ್ತೆ. ನಾನು ಸ್ವಲ್ಪ ಲಿಮಿಟೆಡ್ ಅಲ್ಲಿ ಯೂಸ್ ಮಾಡಿರೋದು. ಅದಾದ್ಮೇಲೆ ಅದಕ್ಕೆ ಒಂದೆರಡು ಟೊಮ್ಯಾಟೊ ಮತ್ತೆ ಉಪ್ಪು ಹಾಕಿ ಇನ್ನು ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕು. ಟೊಮ್ಯಾಟೊ ಚೆನ್ನಾಗಿ ಕುಕ್ ಆಗುವವರೆಗೆ. ಇನ್ನು ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ.
ಒಂದ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಸ್ವಲ್ಪ ಮೆಂತ್ಯ ಕಾಳು, ಇದೆಲ್ಲ ನಾನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತೆ ಗರಂ ಮಸಾಲ, ಚಕ್ಕೆ, ಮತ್ತೊಂದು ಏಲಕ್ಕಿ, ಮತ್ತೊಂದೆರಡು ಲವಂಗ, ಮತ್ತೆ ಖಾರಕ್ಕೆ ಬೇಕಾದಷ್ಟು ಕೆಂಪು ಮೆಣಸು. ನಾನು ತುಂಬಾ ಕಡಿಮೆ ಯೂಸ್ ಮಾಡೋದು, ಯಾಕಂದ್ರೆ ನಾವು ಇದೇ ಮಸಾಲೆವನ್ನ ಅರುಷ್ಗೆ ಕೂಡ ಕೊಡ್ಬೇಕಾಗ್ತದೆ, ಅದಕ್ಕೋಸ್ಕರ. ಮತ್ತೆ ಒಂದು ನಾಲ್ಕೈದು ಬೆಳ್ಳುಳ್ಳಿ ಕಾಳು, ಅರಶಿನ, ಇದನ್ನ ಒಮ್ಮೆ ಗ್ರೈಂಡ್ ಮಾಡ್ಕೊಳ್ಬೇಕು. ಇದು ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ತುರಿದು ಇಟ್ಕೊಂಡಿರುವಂತಹ ತೆಂಗಿನಕಾಯಿ ಏನಿದೆ ಅದನ್ನ ಹಾಕೊಳ್ತಾ ಇದ್ದೇನೆ. ಇದು ಒಂದು ಅರ್ಧ ಕಪ್ ಆಗುವಷ್ಟು, ಅರ್ಧದಿಂದ ಮುಕ್ಕಾಲ್ ಕಪ್ ಬೇಕಾದ್ರೆ ಕೂಡ ಹಾಕೊಳ್ಬಹುದು. ಇದನ್ನ ಹಾಕೊಂಡು ಮತ್ತೆ ಒಂದೆರಡು ಸುತ್ತು ಹಾಗೆ ಗ್ರೈಂಡ್ ಮಾಡ್ಕೊಳ್ತೇನೆ. ಆವಾಗ್ಲೇ ನಾನು ಟೊಮ್ಯಾಟೊ ಮತ್ತೆ ಈರುಳ್ಳಿ ಏನು ಕುಕ್ ಆಗೋದಕ್ಕೆ ಇಟ್ಟಿದ್ದೆ, ಅದು ಚೆನ್ನಾಗಿ ಇವಾಗ ಏನು ಕುಕ್ ಆಗಿದೆ. ಇದಕ್ಕೆ ನಾನಿವಾಗ ಮಸಾಲೆಯನ್ನ ಹಾಕ್ಬೇಕು. ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡ್ ಮೂರ್ ನಿಮಿಷ ಆದ್ಮೇಲೆ ಕುಕ್ ಮಾಡಿ ಇಟ್ಕೊಂಡಿರುವಂತಹ ಬಾಳೆ ದಿಂಡೇನಿದೆ ಅದನ್ನ ಹಾಕೊಳ್ತಾ ಇದ್ದೇನೆ. ಇನ್ನು ಇದನ್ನ ಮತ್ತೆ ಮಿಕ್ಸ್ ಮಾಡ್ಕೊಂಡು ಉಪ್ಪು ಖಾರ ಏನಾದ್ರೂ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಮತ್ತೆ ಒಂದು ಎರಡರಿಂದ ಮೂರ್ ನಿಮಿಷ ಮುಚ್ಚಳ ಮುಚ್ಚಿ ಇಟ್ರೆ ರೆಡಿ ಆಗುತ್ತೆ ಬಾಳೆ ದಿಂಡಿನ ಪಲ್ಯ. ಇದು ಸಿಂಪಲ್ ಆದಂತಹ ರೆಸಿಪಿ ಅಂಡ್ ತುಂಬಾ ಹೆಲ್ದಿ ಕೂಡ, ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ. ಮಕ್ಕಳಿಗೆ ಕೂಡ ಆರಾಮಾಗಿ ಇದನ್ನ ಕೊಡಬಹುದು.
ಎಂತ ಚಂದ ಆಪುಂಡು.
ಅವು ಸರಿ ಆತಿಜ.
ನನ್ನ ಕೆಲಸ ಆಗುವಾಗ ಆರುಷ್ ಅವನಷ್ಟಕ್ಕೆ ಅವನು ಕುತ್ಕೊಂಡು ಆಟ ಆಡ್ತಿದ್ದ. ನನಗೆ ಆಕ್ಚುಲಿ ಅವನ ಜೊತೆ ಇವತ್ತು ಬೇರೆ ಆಡ್ಬೇಕಿತ್ತು, ಹಾಗಾಗಿ ಅವನು ಆಟ ಆಡ್ತಿರುವಂತಹ ವಸ್ತುಗಳನ್ನ ನಾನು ತೆಗ್ದಿಡ್ತಾ ಇದ್ದೇನೆ. ಅವನು ಜೆ ಸಿ ಬಿ ಅದೆಲ್ಲ ಏನಿದೆ ಕಂಪ್ಲೀಟ್ ಆಗಿ ಜಾಯಿನ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂನು ವೀಲ್ಸ್ ಎಲ್ಲ ಜಾಯಿನ್ ಮಾಡ್ತಾನೆ. ಸೊ ಅದೆಲ್ಲವನ್ನ ನಾನು ಸೈಡಿಗೆ ತೆಗ್ದಿಟ್ಟು, ಇಲ್ಲಿ ಕ್ಲೇ ಇತ್ತು ಆಕ್ಚುಲಿ ನಮ್ಮ ಅಣ್ಣ ಬರುವಾಗ ಅವನಿಗೆ ತಂದಿದ್ರು, ಅದನ್ನ ಸುಮಾರು ದಿನ ಆಯ್ತು ಕೊಡ್ಲಿ ಕೊಟ್ಟಿರ್ಲಿಲ್ಲ ಆಡ್ಲಿಕ್ಕೆ. ಅಂದ್ರೆ ನಾನು ಇರ್ಬೇಕು ಒಟ್ಟಿಗೆ ಅಂತ ಹೇಳಿ ಡಿಲೇ ಆಗ್ತಾ ಇತ್ತು. ಸೊ ಇವತ್ತು ಕ್ಲೇಯಲ್ಲಿ ಆಡುವ ಅಂತ ಹೇಳಿ ಕ್ಲೇ ನಾನು ಅವನಿಗೆ ಇದೇ ಫಸ್ಟ್ ಟೈಮ್ ಕೊಡೋದು, ಇಲ್ಲಿವರೆಗೆ ಯಾವತ್ತೂ ಬೈ ಮಾಡ್ಲಿಲ್ಲ. ಇದ್ರದ್ದು ಲಿಂಕ್ ಕೂಡ ನನ್ನ ಹತ್ರ ಇಲ್ಲ ಪ್ರೊವೈಡ್ ಮಾಡ್ಲಿಕ್ಕೆ. ಮೇ ಬಿ ನಾನ್ ಟಾಕ್ಸಿಕ್ ಏನಾದ್ರೂ ಇದ್ರೆ ನಾವು ಆರಾಮಾಗಿ ಪರ್ಚೇಸ್ ಮಾಡಬಹುದು. ಬಟ್ ಈ ತರದ್ ಏನಾದ್ರೂ ಮಕ್ಳಿಗೆ ಆಡ್ಲಿಕ್ಕೆ ಕೊಡುವಾಗ ನಾವು ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಹೊತ್ತು ಕೊಡೋದು ಬೆಸ್ಟ್ ಅಂತ ಹೇಳ್ಬೇಕು. ಯಾಕಂದ್ರೆ ಮಕ್ಳಿಗೆ ಅದೇನಾದ್ರೂ ಅಲರ್ಜಿ ಆದ್ರೆ ಆತರ ಏನಾದ್ರೂ ಇದೆಯಾ ಅಂತ ಹೇಳಿ ನಾವು ಚೆಕ್ ಮಾಡ್ಬೇಕು. ಅಂಡ್ ತುಂಬಾ ಜಾಸ್ತಿ ಹೊತ್ತು ಕೊಟ್ರೆ ಅವ್ರಿಗೇನಾದ್ರೂ ಪ್ರಾಬ್ಲಮ್ ಇರುವಂತದ್ದೇನಾದ್ರೂ ಇದ್ರೆ ಜಾಸ್ತಿ ಆಗತ್ತಲ್ವಾ. ಸೊ ಆದಷ್ಟು ಕಡಿಮೆ ಟೈಮ್ ಕೊಟ್ಟು ಮತ್ತೆ ತೆಗ್ದಿಟ್ಟು ಮತ್ತೆ ನಮ್ಗೆ ಯಾವಾಗ ಓಕೆ ಅಂತ ಅನ್ನಿಸ್ತದೆ ನಾವು ಕೂಡ ಜೊತೆಗಿದ್ದು ಕೊಟ್ರೆ ಸೇಫ್, ಮಕ್ಳಿಗೊಂದು ಅಭ್ಯಾಸ ಆಗುವವರೆಗೆ.
ನಾವು ಮಕ್ಕಳಿಗೆ ಇಂಥದ್ದೇನಾದ್ರೂ ಕೊಡುವಾಗ ಒಂದು ಸುಮಾರಷ್ಟು ಥಿಂಗ್ಸ್ ಅನ್ನ ನಾವು ಮೈಂಡಲ್ಲಿ ಇಟ್ಕೊಳ್ಬೇಕು. ಅದು ಮಕ್ಳಿಗೆ ಏನಾದ್ರೂ ಅಲರ್ಜಿ ಆಗತ್ತಾ, ಸೊ ಎಷ್ಟು ಟೈಮ್ ಕೊಡಬಹುದು ಅಂಡ್ ಎಷ್ಟು ಏಜಿನ ನಂತರ ಕೊಡಬಹುದು, ಅವರು ಬಾಯಿಗೆ ಏನಾದ್ರೂ ಹಾಕ್ತಾರ. ಮಕ್ಳಿಗೆ ಕೆಲವೊಂದು ಮಕ್ಳಿಗೆ ತುಂಬಾ ಅಭ್ಯಾಸ ಇರುತ್ತೆ ಏನಾದ್ರೂ ಸಿಕ್ಕಿದಾಗ ಅದನ್ನ ಬಾಯಿಗೆ ಹಾಕೊಳ್ಳೋದು. ಸೊ ಅಂತ ಮಕ್ಳಿಗೆಲ್ಲ ಕೊಡುವಾಗ ನಾವು ಸ್ವಲ್ಪ ಜಾಗ್ರತೆ ಮಾಡ್ಬೇಕು. ಅದು ನಾನ್ ಟಾಕ್ಸಿಕ್ ಆಗಿದ್ರುನುವೆ ಆ ಅಭ್ಯಾಸ ಎಲ್ಲ ಇರಬಾರ್ದು ಮಕ್ಳಿಗೆ ಆಕ್ಚುಲಿ. ಅಂದ್ರೆ ಈ ಒಂದು ನಾವು ಕ್ಲೇ ಅಥವಾ ಯಾವ್ದೋ ಒಂದು ವಸ್ತು ಅಂತಲ್ಲ, ಬೇರೆ ವಸ್ತು ಕೂಡ ಸ್ವಲ್ಪ ರಿಸ್ಕ್. ಕೆಲವೊಂದ್ಸಲ ಮಕ್ಳಿಗೆ ಅಭ್ಯಾಸ ಇಲ್ಲದಿದ್ರುನುವೆ ಗೊತ್ತಿದ್ದು ಗೊತ್ತಿಲ್ಲದೆ ಹಾಗೆ ಬಾಯಿಗೆ ಕೂಡ ಹಾಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಇನ್ನು ಒಂದು ಏನಂದ್ರೆ ಈ ತರದ್ದು ಏನಾದ್ರೂ ನಾವು ಕೊಟ್ಟು ಆದ್ಮೇಲೆ ಅವರಿಗೆ ಕೈ ತೊಳೆಯೋದು ಅಥವಾ ಸ್ನಾನ ಮಾಡ್ಸೋದು, ಇದನ್ನ ನಾವು ಅಭ್ಯಾಸ ಮಾಡ್ಸಿದ್ರೆ ಅವ್ರಿಗೆ ಕೂಡ ಗೊತ್ತಾಗತ್ತೆ, ಇಂಥದ್ದು ನಾನೇನಾದ್ರೂ ತುಂಬಾ ಹೊತ್ತು ಯೂಸ್ ಮಾಡಿದ ನಂತರ ಚೆನ್ನಾಗಿ ಕೈ ಎಲ್ಲ ತೊಳಿಬೇಕು ಅಂತ ಹೇಳಿ. ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ಏನಂದ್ರೆ, ಮಕ್ಳಿಗೆ ಸ್ವಲ್ಪ ಉದ್ದ ಉದ್ದ ಉಗುರೆಲ್ಲ ಇದ್ರೆ ಉಗುರು ಒಳಗಡೆ ಹೋಗಿ ಕುತ್ಕೊಳ್ತದೆ ಈ ಕ್ಲೇ ಎಲ್ಲ. ಸೊ ಅವ್ರು ತಿನ್ನುವಾಗ ಊಟ ಮಾಡುವಾಗ ಅದು ಖಂಡಿತವಾಗಿಯೂ ಹೊಟ್ಟೆ ಒಳಗೆ ಹೋಗೇ ಹೋಗುತ್ತೆ. ಸೊ ಪ್ರತಿದಿನ ಅದು ನಾನ್ ಟಾಕ್ಸಿಕ್ ಆಗಿರುವಂತಹ ವಸ್ತು ಆಗಿದ್ರುನುವೆ ಯಾವಾಗ್ಲೂ ಹೊಟ್ಟೆ ಒಳಗೆ ಹೋಗೋದು ಅಷ್ಟೊಂದು ಒಳ್ಳೆಯದಲ್ಲ. ಸೊ ನೇಲ್ಸ್ ಅನ್ನ ಕೂಡ ನಾವು ಕಟ್ ಮಾಡ್ತಾ ಇರ್ಬೇಕು. ನೇಲ್ಸ್ ಕೂಡ ಎಷ್ಟು ಆಗುತ್ತೆ ಅಷ್ಟು ನೀಟಾಗಿ ಇಡೋದಕ್ಕೆ ಪ್ರಯತ್ನ ಪಡ್ಬೇಕು. ಅಂಡ್ ಅವ್ರಿಗೆ ಹೇಳ್ತಾ ಇರ್ಬೇಕು, ಇದನ್ನೆಲ್ಲ ಬಾಯಿಗೆ ಹಾಕ್ಬಾರ್ದು, ಇದು ಒಳ್ಳೆಯದಲ್ಲ, ತಿನ್ನುವಂತಹ ವಸ್ತು ಅಲ್ಲ, ಆತರ ಕೂಡ ನಾವು ಹೇಳ್ತಾ ಇರ್ಬೇಕು. ಆದ್ರೆ ಇದೆಲ್ಲ ಮಾಡ್ತಾರಂತ ಹೇಳಿ ನಾವ್ ಇದನ್ನ ಕೊಡದೆ ಕೂತ್ಕೊಳ್ಳೋದು ಕೂಡ ಅಷ್ಟೊಂದು ಸರಿಯಲ್ಲ. ಮಕ್ಳಿಗೆ ಆಡೋದಕ್ಕೆ ಇಂಥದ್ದು ತುಂಬಾ ಒಳ್ಳೇದು. ನಾವೆಲ್ಲ ಚಿಕ್ಕ ಇರುವಾಗ ಮಣ್ಣಲ್ಲಿ ಅಲ್ಲಿ ಇಲ್ಲಿ ಹೋಗಿ ಆಡ್ತಾ ಇದ್ವು. ಇವಾಗ ಮಕ್ಳಿಗೆ ಅದೆಲ್ಲ ಅಷ್ಟೊಂದು ಚಾನ್ಸ್ ಇಲ್ಲ. ಸೊ ಅವ್ರು ಇದ್ದನ್ ಇದ್ರಲ್ಲೇ ಎಕ್ಸ್ಪ್ಲೋರ್ ಮಾಡ್ಬೇಕು. ಅವ್ರದ್ದು ಕ್ರಿಯೇಟಿವಿಟಿ ಚೆನ್ನಾಗಿ ಆಗ್ಬೇಕು, ಅವ್ರದ್ದು ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗ್ಬೇಕು ಅಂಡ್ ಅವ್ರದ್ದು ಬ್ರೈನ್ ಶಾರ್ಪ್ ಆಗ್ಬೇಕು ಅಂತ ಇದ್ರೆ ಈ ತರ ಎಲ್ಲ ನಾವು ಕೊಡ್ಲೇಬೇಕು. ಆ ಅವಾಗ ಅವರು ಏನು ಇಮ್ಯಾಜಿನ್ ಮಾಡಿ ಏನಾದ್ರೂ ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಮತ್ತೆ ಮಕ್ಳಿಗೆ ಒಂದೇ ತರದ್ದು ಆಟದ ಸಾಮಾನು ಇದ್ರೆ ಕೂಡ ಅದ್ರಲ್ಲಿ ಒಂದೇ ರೀತಿ ಆಡಿ ಬೋರ್ ಆಗಿರುತ್ತೆ. ಸೊ ಈ ತರ ಏನಾದ್ರೂ ಸ್ವಲ್ಪ ಡಿಫ್ರೆಂಟ್ ಆಗಿ ಇದ್ರೆ ಮಕ್ಳಿಗೆ ಕೂಡ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ಅವನು ಫಸ್ಟ್ ಟೈಮ್ ಕ್ಲೇ ಯೂಸ್ ಮಾಡಿರೋದ್ರಿಂದ ತುಂಬಾ ಏನು ಖುಷಿ ಆಗಿದ್ದ ಈ ಒಂದು ಆಟ ಮುಗಿದ್ಮೇಲೆ. ಇನ್ನು ಕೆಸುವಿನ ಎಲೆ ತಂದಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಇದ್ರಲ್ಲಿ ಒಂದು ರೆಸಿಪಿ ಮಾಡೋದು. ಪತ್ರೊಡೆ ಅಂತ ನಮ್ ಕಡೆ ಎಲ್ಲ ಮಾಡ್ತೇವಲ್ವಾ, ಅದನ್ನ ಮಾಡುವ ಅಂತ ಹೇಳಿ ಆ ಇವತ್ತು ತರಕಾರಿಗಳನ್ನ ತರ್ಲಿಕ್ಕೆ ಹೋಗಿದ್ದಾಗ ಕೆಸುವಿನ ಎಲೆ ಇತ್ತು. ಸೊ ತಂದಿದ್ದೆ. ಎಲ್ಲ ಬೇರೆ ಬೇರೆ ಶೇಪಲ್ಲಿ ಇತ್ತು, ನೀಟಾಗಿತ್ತು, ಆದ್ರೆ ಒಂದೇ ಸೈಜ್ ಅಲ್ಲಿ ಇರ್ಲಿಲ್ಲ. ಅದ್ರದ್ದು ಪತ್ರೊಡೆ ಮಾಡ್ಲಿಕ್ಕೆ ಅಂತ ಹೇಳಿ ಅಕ್ಕಿ ಮತ್ತೆ ಒಂದ್ ಸ್ವಲ್ಪ ಉದ್ದು ಉದ್ದಿನ ಬೇಳೆ ಏನಿರುತ್ತೆ ಅದನ್ನ ನೆನ್ಸಿಟ್ಟಿದ್ದೆ, ಅದನ್ನ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ ಮಸಾಲೆ ಹಾಕ್ತಾ ಇದ್ದೇನೆ, ಕೊತ್ತಂಬರಿ, ಜೀರಿಗೆ.
ಮತ್ತೆ ಸ್ವಲ್ಪ ಏನು ಹುಳಿ, ಬೆಲ್ಲ, ಕೆಂಪು ಮೆಣಸು ಇದೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಈವನ್ ಸಾಲ್ಟ್ ಕೂಡ. ನಾನು ಇದನ್ನ ಲೈಫಲ್ಲಿ ಮಾಡೋದು ಫಸ್ಟ್ ಟೈಮ್. ಸೊ ಕಂಪ್ಲೀಟ್ ಆಗಿ ರೆಸಿಪಿನ ಕ್ಯಾಪ್ಚರ್ ಮಾಡ್ಲಿಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ ಇದು ಅಷ್ಟೊಂದು ಪರ್ಫೆಕ್ಟ್ ಆಗಿ ಹೇಗ್ ಮಾಡೋದಂತ ಹೇಳಿ. ಮನೇಲೆಲ್ಲ ಮಾಡೋದು ದೂರದಲ್ಲೇ ನೋಡ್ತಿದ್ದೆ, ನಾನು ಹೋಗಿ ಜೊತೆ ಸೇರಿ ಮಾಡಿದ್ದು ಇಲ್ಲ. ಅಂಡ್ ಯೂಟ್ಯೂಬ್ ಅಲ್ಲಿ ಇವಾಗ ನಾವು ಬೇಕು ಅಂತ ಇದ್ರೆ ಎಲ್ಲಾ ರೀತಿ ಸಾವಿರಾರು ರೆಸಿಪೀಸ್ ಇರುತ್ತೆ. ನಮ್ಗೆ ಯಾವ್ದು ಸಾಧ್ಯ ಆಗುತ್ತೆ, ನಮ್ಗೆ ಯಾವ್ದು ಸರಿ ಅನ್ಸುತ್ತೆ ಅದನ್ನ ನೋಡಿ ಮಾಡಿದ್ರಾಯ್ತು. ಸೊ ನಾನಿವತ್ತು ಯೂಟ್ಯೂಬ್ ಫಾಲೋ ಮಾಡಿ ಈ ಒಂದು ರೆಸಿಪಿನ ಟ್ರೈ ಮಾಡಿದ್ದು. ತುಂಬಾನೇ ಚೆನ್ನಾಗಿ ಬಂದಿತ್ತು ಅಂತಾನೆ ಹೇಳ್ಬೇಕು. ನಾನು ಫಸ್ಟ್ ಟೈಮ್ ಮಾಡಿದ್ರುನು ತುಂಬಾ ಚೆನ್ನಾಗಿ ಬಂದಿತ್ತು. ಅಂಡ್ ಆದ್ರೆ ಆಯ್ತು, ಇಲ್ಲದಿದ್ರೆ ಪರವಾಗಿಲ್ಲ, ಬೇರೆ ಏನಾದ್ರೂ ಮಾಡಿ ತಿನ್ನೋದಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಡಿಸೈಡ್ ಆಗಿ ಈ ಒಂದು ರೆಸಿಪಿನ ಮಾಡೋದಕ್ಕೆ ಪ್ರಯತ್ನ ಪಟ್ಟದ್ದು. ನಾನು ಆ ತರ ಎಲೆಯನ್ನ ಮಡಚಿ ಆದ್ಮೇಲೆ ಅದನ್ನ ಸ್ಟೀಮ್ ಮಾಡ್ಕೊಂಡಿದ್ದೆ. ಅದು ಚೆನ್ನಾಗಿ ಕುಕ್ ಆಗಿದ್ಯಾ ಇಲ್ವೋ ಅಂತ ನೋಡೋದಕ್ಕೆ ಈ ತರ ನೈಫ್ ಹಾಕಿ ಚೆಕ್ ಮಾಡ್ತಾ ಇದ್ದಾನೆ. ಅದಾದ್ಮೇಲೆ ಇದನ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ಪತ್ರೊಡೆಯನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ಮಾಡಬಹುದು. ಒಬ್ಬೊಬ್ರದ್ದು ಒಂದೊಂದು ರೀತಿಯ ರೆಸಿಪಿ ಇರುತ್ತೆ. ಇದಕ್ಕೆ ಸ್ವಲ್ಪ ಏನು ಹುಳಿ, ಬೆಲ್ಲ, ಖಾರ ಚೆನ್ನಾಗಿ ತಾಗಿದ್ರೆ ಅದು ತುರ್ಸೋದು ಸ್ವಲ್ಪ ಕಡಿಮೆ ಆಗುತ್ತೆ. ಕೆಲವೊಂದು ಎಲೆ ಸ್ವಲ್ಪ ಆ ತುರುಕಿ ಕೊಡುತ್ತೆ, ಕೆಲವೊಂದು ಎಲೆ ಚೆನ್ನಾಗಿರುತ್ತೆ. ಆ ಆದ್ರೆ ನಾವು ಹುಳಿ ಎಲ್ಲ ಹಾಕಿದ್ರೆ ಅದು ತುರ್ಸೋದಿಲ್ಲ ಅಂತ ಹೇಳ್ತಾರೆ. ನನಗೂ ಅಷ್ಟೊಂದು ಐಡಿಯಾ ಇಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯನೋ ಇಲ್ವೋ ಗೊತ್ತಿಲ್ಲ, ಬಟ್ ಆತರ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕೂಡ ಸ್ವಲ್ಪ ಹುಳಿ ಎಲ್ಲ ಜಾಸ್ತಿನೇ ಹಾಕಿದ್ದೆ. ಇನ್ನು ಅದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಗೆ ಟೇಸ್ಟ್ ಕೊಡುವಂತಹ ಎಣ್ಣೆ ಅಂದ್ರೆ ಕೊಕೊನಟ್ ಆಯಿಲ್, ಸೊ ಅದನ್ನೇ ಯೂಸ್ ಮಾಡ್ತಾ ಇದ್ದೇನೆ. ಮತ್ತೆ ಒಗ್ಗರಣೆಗೆ ಸ್ವಲ್ಪ ಶೇಂಗಾ, ಸಾಸಿವೆ, ಮತ್ತೆ ಕಡಲೆ ಬೀಜ, ಸಾರಿ ಕಡಲೆ ಬೇಳೆ, ಮತ್ತೆ ಸ್ವಲ್ಪ ಉದ್ದಿನ ಬೇಳೆ ಇದೆಲ್ಲ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡು, ಇನ್ನು ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಪತ್ರೊಡೆ, ಅದು ಕೆಸುವಿನ ಎಲೆಯದ್ದು ನಾನೇನ್ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಅದನ್ನ ಹಾಕ್ಬೇಕು. ಅದಕ್ಕಿಂತ ಮೊದಲು ಮರ್ತು ಹೋಗಿದ್ದೆ, ಬೆಲ್ಲ ಮತ್ತೆ ತೆಂಗಿನಕಾಯಿ ತುರಿಯನ್ನ ಕೂಡ ಹಾಕಿದ್ದೆ. ಟೇಸ್ಟ್ ಮಾತ್ರ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ದು ಅಂತ ಆ ಏನು ನನ್ಗೆ ನಂಬೋದಕ್ಕಾಗಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಅಂಡ್ ಇದು ಕೂಡ ಒಂದು ಹೆಲ್ದಿ ರೆಸಿಪಿನೇ ಅಲ್ವಾ. ಸೊ ನಮ್ಮನೇಲಿ ಇವತ್ತು ಬೆಳಗ್ಗಿಂದ ರಾತ್ರಿವರೆಗೆ ಕಂಪ್ಲೀಟ್ ಆಗಿ ಹೆಲ್ದಿ ರೆಸಿಪಿನೇ ಇತ್ತು. ನಿಮ್ಗೆ ಈ ವ್ಲಾಗ್ ಇಷ್ಟ ಆದ್ರೆ please like, share and subscribe. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care and bye bye.